ಹವಾಮಾನ ವೈಪರೀತ್ಯಕ್ಕೆ ಮುಂಗಾರು ವಿಳಂಬ. ಕಪ್ಪೆಗಳ ಮದುವೆ ಮೂಲಕ ಮಳೆರಾಯನಿಗೆ ಆಹ್ವಾನ. ಸಂಪ್ರದಾಯದಂತೆ ಕಪ್ಪೆಗಳ ಮದುವೆ. ಮನುಷ್ಯರ ಮದುವೆಯಂತೆ ಕಪ್ಪೆಗಳ ಮದುವೆ. ಮದುವೆಯಲ್ಲಿ ಸಿಹಿ ಊಟ ಸವಿದು ಸಡಗರ ಸಂಭ್ರಮ. ನಾಲ್ಕು ವಾರ ಮುಂಗಾರು ಮಾರುತ ವಿಳಂಬ. ಹವಾಮಾನ ಮಾಹಿತಿ ನೀಡಿದ "ಸ್ಕೈಮೆಟ್ ವೆದರ್". ಕಪ್ಪೆಗಳ ಮದುವೆ, ವರುಣ ದೇವನಿಗೆ ವಿಶೇಷ ಆಹ್ವಾನ. ಭಾರತೀಯ ಪರಂಪರೆಯಲ್ಲಿ ಸಂಪ್ರದಾಯಕ್ಕೆ ತನ್ನದೇ ಆದ ಮಹತ್ವವಿದೆ. ಎಲ್ಲ ಸಂಪ್ರದಾಯಕ್ಕೂ ಒಂದೊಂದು ಅರ್ಥವಿದೆ. ನಮ್ಮ ಪೂರ್ವಿಕರು ದೇವರು ಸೃಷ್ಟಿ ಮಾಡಿದ ಸೃಷ್ಟಿಗೆ ತಮ್ಮದೇ ರೀತಿಯಲ್ಲಿ ಪೂಜಿಸಿ ಕೃತಜ್ಞತೆ ಸಲ್ಲಿಸುತ್ತಿದ್ರು. ಅದರಲ್ಲಿ ಮಳೆಗಾಗಿ ವರುಣ ದೇವನಿಗೆ ಆಹ್ವಾನಿಸುವುದು ಕೂಡ ಒಂದು ಸಂಪ್ರದಾಯ. ಮುಂಗಾರು ಆರಂಭ ತಡವಾದರೆ ಕೆಲ ಗ್ರಾಮಗಳಲ್ಲಿ ಕಪ್ಪೆಗಳ ಮದುವೆ ಮಾಡುತ್ತಾರೆ. ಇದರಿಂದ ಮಳೆ ಆಗುತ್ತದೆ ಎಂಬ ನಂಬಿಕೆ ಇದೆ. ಹೀಗಾಗಿ ಕುಂದಗೋಳ ಪಟ್ಟಣದ ಕಾಳಿದಾಸ ನಗರದ ಜನರು ಕಪ್ಪೆಗಳ ಮದುವೆ ಮಾಡಿದ್ರು. ಶುಭ ಮುಹೂರ್ತ ನೋಡಿ ಸಮಯ ನಿಗದಿ ಮಾಡುತ್ತಾರೆ. ಮನುಷ್ಯರ ಮದುವೆಯಂತೆ ಹೆಣ್ಣು ಕಪ್ಪೆ ಗಂಡು ಕಪ್ಪೆಯನ್ನ ತಂದು ಅರಿಶಿಣ ಕುಂಕುಮ ಹಚ್ಚಿ ಸಂಭ್ರಮಿಸಿದ್ದಾರೆ. ತಮ್ಮದೇ ವಠಾರದಲ್ಲಿ ನೆಲೆಸಿರುವ ಯಲ್ಲಮ್ಮ ದೇವಿಯ ಕಟ್ಟೆಯಲ್ಲಿ ಸೇರಿದ ಮಹಿಳೆಯರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಪ್ಪೆಗಳ ಮದುವೆ ಮಾಡಿದ್ದಾರೆ. ಇನ್ನು ಈ ವೇಳೆ ಮಾತನಾಡಿದ ಮಹಿಳೆಯರು, ಬಿತ್ತನೆ ಮಾಡಲು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ, ಆದರೆ ಮಳೆ ಇಲ್ಲದೆ ರೈತ ಕಂಗಾಲಾಗಿದ್ದಾನೆ. ಈ ರೀತಿ ಕಪ್ಪೆಗಳ ಮದುವೆ ಮಾಡುವುದರಿಂದ ಮಳೆಯಾಗುತ್ತದೆ ಎಂಬ ಪ್ರತೀತಿ ಕೂಡ ಇದೆ. ಅದರಂತೆ ಕಪ್ಪೆಗಳ ಮದುವೆ ಮಾಡಿದ್ದೇವೆ, ಸಿಹಿ ಊಟವನ್ನ ಸಹ ಇಲ್ಲಿನ ನಿವಾಸಿಗಳಿಗೆ ಉಣಬಡಿಸಿದ್ದೇವೆ ಎಂದು ಮಹಿಳೆಯರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಮಳೆ ಆಗಿಲ್ಲರಿಪ್ಪ. ಬೀಜ ಗೊಬ್ಬರ ಎಲ್ಲ ತಂದು ಹಸ ಮಾಡ್ಕೊಂಡು ಹೊಲ ಕುಂತ್ಬಿಟ್ಟೇವಿ. ಮಳೆ ಆಗಿಲ್ಲ ನಮ್ಗೆ. ಹೆಣ್ಣು ಗೊಪ್ಪಿ ಗಂಡು ಗೊಪ್ಪಿ ತಂದು ಲಗ್ನ ಮಾಡಿದ್ವಿ. ಆಯಪ್ಪ, ಮಳೆ ಆಗಲಿ. ಕಾಳಿದಾಸ್ ನಾಗರ ನಮ್ಮದು ಎರಡನೇ ನಂಬರು ವಾರ್ಡ್. ಅದಕ್ಕೆ ಹುಗ್ಗಿ, ಹೋಳ್ಗೆ, ಕಡುಬು, ಅರ್ಶಿನ, ಅರ್ಶಿನ ಕೊಂಬು, ಎಲೆ ಅಡಿಕೆ. ನಾವು ಹೆಂಗೆ ಮದ್ವೆ ಗಂಡ್ಸರು ಹೆಂಗ್ಸ್ರು ಮಾಡ್ಕೊತೇವೆ, ಹಂಗೆ ಅದ್ರದ್ದು ಮಾಡ್ಬಿಟ್ವಿ ನೋಡಿರಿ. ಅರ್ಶಿನ ಹಚ್ಚಿದ್ವಿ, ಅಕ್ಕಿ ಕಾಳು ಹಾಕಿದ್ವಿ, ಎರಡು ಹಾಡು ಹಾಡಿದ್ವಿ, ಎಲ್ಲ ಮಾಡಿದ್ವಿ ನೋಡಿರಿಪ್ಪ.
ಏನ್ ಅಡಿಗೆ ಮಾಡ್ರಿ ಅಮ್ಮ ಲಗ್ನಕ್ಕೆ?
ಅಡ್ಗೆ ರೀ, ಶಿರಾ ಮಾಡೇವಿ ರೀ, ಅನ್ನ ಮಾಡೇವಿ, ಸಾರು ಮಾಡೇವಿ, ಬಜ್ಜಿ ಮಾಡೇವಿ, ಕಡುಬು ಮಾಡೇವಿ, ಮೂರ ಪಲ್ಯ ಮಾಡೇವಿ, ಆ ಮಾಡೇವಿ ರೀ.
ಇನ್ನು ಭಾರತದಲ್ಲಿ ಮುಂದಿನ ನಾಲ್ಕು ವಾರ ಮುಂಗಾರು ಮಾರುತಗಳು ದುರ್ಬಲವಾಗಿರಲಿದೆ ಎಂದು ಹವಾಮಾನ ಬಗ್ಗೆ ಮುನ್ಸೂಚನೆ ನೀಡುವ ಖಾಸಗಿ ಸಂಸ್ಥೆ "ಸ್ಕೈಮೆಟ್ ವೆದರ್" ತಿಳಿಸಿದೆ. ದುರ್ಬಲ ಮುಂಗಾರು ಮಾರುತಗಳು ಕೃಷಿಯ ಮೇಲಿನ ಪರಿಣಾಮಗಳ ಬಗ್ಗೆ ಕೂಡ ಸ್ಕೈಮೆಟ್ ಕಳವಳ ವ್ಯಕ್ತಪಡಿಸಿದ್ದು, ಎಕ್ಸ್ಟೆಂಡ್ ರೇಂಜ್ ಪ್ರಿಡಿಕ್ಷನ್ ಸಿಸ್ಟಮ್ ದೀರ್ಘಕಾಲದ ಹವಾಮಾನ ಮುನ್ಸೂಚನೆ ನೀಡುವ ವ್ಯವಸ್ಥೆ ಇಆರ್ಪಿಎಸ್ ಜುಲೈ ಆರರವರೆಗೆ ಅಥವಾ ಮುಂದಿನ ನಾಲ್ಕು ವಾರಗಳವರೆಗೆ ನಿರಾಶಾದಾಯಕ ಸೂಚನೆಗಳನ್ನು ನೀಡಿದೆ.
ಬಿಪೋರ್ಜೊಯ್ ಚಂಡಮಾರುತದಿಂದ ಪ್ರಸಕ್ತ ವರ್ಷ ಮುಂಗಾರು ಮಾರುತಗಳ ವಿಳಂಬಕ್ಕೆ ಕಾರಣ ಎಂದು ಹವಾಮಾನ ಇಲಾಖೆ ಈಗಾಗಲೇ ಮಾಹಿತಿ ನೀಡಿತ್ತು. ಅಲ್ಲದೆ ಈ ಚಂಡಮಾರುತದ ಕಾರಣ ಬಿತ್ತನೆಯ ಮೇಲೂ ಕೂಡ ಪರಿಣಾಮ ಬೀರಲಿದೆ ಎಂದು ಹೇಳಿತ್ತು. ಇನ್ನು ಮಳೆ ನಿರೀಕ್ಷೆಯೊಂದಿಗೆ ರೈತರು ಭೂಮಿ ಹದಗೊಳಿಸುತ್ತಿದ್ದಾರೆ. ಬಿತ್ತನೆಗೆ ಬೀಜ, ರಸಗೊಬ್ಬರಗಳನ್ನ ಖರೀದಿಸಿ ರೈತ ಮಾಡಿದ್ದಾನೆ. ಆದರೆ ಮುಂಗಾರು ಮಾತ್ರ ಇನ್ನೂ ಸುದ್ದಿಲ್ಲ. ಇತ್ತ ಮಧ್ಯ ಭಾರತ ಮತ್ತು ಪಶ್ಚಿಮ ಭಾಗಗಳು ಋತುವಿನ ಆರಂಭದಲ್ಲಿ ಅಸಮರ್ಪಕ ಮಳೆಯಿಂದಾಗಿ ಒಣಹವೆ ಎದುರಿಸಲಿದೆ ಎಂದು ಅದು ಹೇಳಿದೆ. ಇನ್ನು ಹೀಗೆ ಸಂಪ್ರದಾಯದಂತೆ ಪೂಜೆಗಳು ಒಂದೆಡೆ ನಡೆದರೆ ಮತ್ತೊಂದೆಡೆ ವಿಜ್ಞಾನ ತನ್ನದೇ ರೀತಿಯಲ್ಲಿ ಬಣ್ಣಿಸಿದೆ. ಇವೆರಡು ಕಾರಣಗಳು ಬೇರೆ ಬೇರೆ ಆದರೂ ಈ ಎರಡು ಕಾರಣಗಳು ಮಳೆಗೆ ಸಂಬಂಧಿಸಿದೆ. ಅದೇನೇ ಇರಲಿ, ಮುಂಗಾರು ಆದಷ್ಟು ಬೇಗ ಬಂದು ಉತ್ತಮ ಮಳೆಯಾದರೆ ರೈತರು ಉತ್ತಮ ಬೆಳೆ ಬೆಳೆಯಲು ಸಾಧ್ಯವಾಗುತ್ತದೆ. ರೈತ ಬೆಳೆದರೆ ಮಾತ್ರ ಎಲ್ಲರ ಹೊಟ್ಟೆ ತುಂಬಲು ಸಾಧ್ಯ. ಭೂತಾಯಿಗೆ ಶ್ರಮಪಟ್ಟು ದುಡಿದವರನ್ನ ಕೈ ಬಿಡುವುದಿಲ್ಲ. ಎಲ್ಲರನ್ನ ಕಾಪಾಡುವುದು ರೈತರ ಜವಾಬ್ದಾರಿಯಾಗಿದೆ. ಹೀಗಾಗಿ ರೈತರ ಅನುಕೂಲಕ್ಕೆ ಪ್ರಾರ್ಥಿಸುವುದು, ವಿಜ್ಞಾನ ಹೇಳುವುದು ರೈತರಿಗಾಗಿ. Bureau report, Siddi T V.
ಕಪ್ಪೆಗಳ ಮದುವೆ, ವರುಣ ದೇವನಿಗೆ ವಿಶೇಷ ಆಹ್ವಾನ.